ನಮಸ್ಕಾರ ರೀ ಪಾ ಎಲ್ಲರಿಗೂ. ಕಾಕ ಮತ್ತೆ ಎಲ್ಲಿ ಹೊಂಟಾನಂದ್ರಿ, ಮತ್ತೆ ಉತ್ತರ ಕರ್ನಾಟಕದ ಒಂದು ಸುದ್ದಿ ತರಾಕ್ ಹೊಂಟಾನ. ಉತ್ತರ ಕರ್ನಾಟಕದ ರಾಣಿ ಚೆನ್ನಮ್ಮ ಇನ್ನ ಕತ್ತಿ ಝಳಪಿಸ್ಕೋತ ಇನ್ನ ಬರಾಕಿ. ಯಾಕೆ ಬರಾಕಿ ಅಂತಿರಲ್ಲ ನೀವ? ಎರಡು ಸಾವಿರದ ಇಪ್ಪತ್ತ್ ಮೂರಾಗ karnataka ರಾಜ್ಯದಾಗ ಪಕ್ಷ ಬದಲಾವಣೆ ಮಾಡಿ ಮತ್ತೊಂದು ಪಕ್ಷ ತರೋ ಸಲುವಾಗಿ ಒಂದು ಪ್ಲ್ಯಾನ್ ಹಾಕಾಕತ್ತಾರ ಬಿ ಜೆ ಪಿ ಅವ್ರು. ಏನು ಹಾಕಾಕತ್ತಾರ ಗೊತ್ತೈತೇನ್ರಿ? karnataka ರಾಜ್ಯದ ಎರಡು ನೂರ ಇಪ್ಪತ್ನಾಲ್ಕು ಕ್ಷೇತ್ರಕ್ಕೆ ಸಾಧ್ವಿ, ಸಾಧ್ವಿ ಗೊತ್ತಿರಲ್ಲ, ಫೈರ್ ಬ್ರ್ಯಾಂಡ್. ಭಾರತೀಯ ಜನತಾ ಪಕ್ಷದಾಗ ಸಾಧ್ವಿ ಅಂದ್ರೆ ಮಾತಾಡ್ತಾ ಮಾತಾಡ್ತಾ ಎಲ್ಲಿಗೆ ಹೋಗಿ ಹತ್ತೈತಿ ಅಂಥ ಹೆಣಮಗಳನ್ನು karnataka ರಾಜ್ಯದಾಗ ಈಗ ಭಾರತೀಯ ಜನತಾ ಪಕ್ಷದವ್ರು ಇನ್ನು ನಮ್ಮ ಆಟ ನಡೆಯಂಗಿಲ್ಲ, ಇನ್ನು ಹೆಣ್ಮಗಳನ್ನ ಮುಂದೆ ಮಾಡಿ ಅಕ್ಕಿನ ಭಾಷೆನ ಕೇಳ್ಕೊತ ಕೇಳ್ಕೊತ ಓಟ್ ಹಾಕೋಣ ಅಂತೇಳಿ ಏನು ಪ್ಲ್ಯಾನ್ ಹಾಕಾಕತ್ತಾರಲ್ಲ, ಅವರಾದ ಪ್ಲ್ಯಾನ್ ಇರ್ಬೇಕ್ರಿ. ಆದ್ರೆ ಇಲ್ಲಿ ನೋಡ್ರಿ, karnataka ರಾಜ್ಯದ ಪ್ರಚಾರ ಸಮಿತಿ ಅಧ್ಯಕ್ಷ ಮುಂದಿನ ಭಾವಿ ಮುಖ್ಯಮಂತ್ರಿ ಎಂ ಬಿ ಪಾಟೀಲ್ ಏನು ಪ್ಲ್ಯಾನ್ ಹಾಕ್ಯಾರ ಗೌಡ್ಕಿ ಮಣ್ತಂದವ್ರ. ಗೌಡ್ಕಿ ಮಣ್ತಂದವ್ರು ಒಂದು ವಾಕ್ಯ ಯಾವಾಗಲೂ ಹೇಳ್ತಾರ, ತಲೆ ಹೋಗಲಿ ಆಸ್ತಿ ಹೋಗಲಿ ತಲೆ ಕೆಳಗೆ ಮಾಡೋದಿಲ್ಲ. ಇದನ್ನ ಯಾರು ಹೇಳ್ತಾರೆ? ಎಂ ಬಿ ಪಾಟೀಲ್ ಮಾತ್ರ ಹೇಳ್ತಾರೆ. ಉತ್ತರ ಕರ್ನಾಟಕದಿಂದ ಗೌಡ್ಕಿ ಮಣ್ತನದಿಂದ ಬಂದಂತ ಸ್ವಾಭಿಮಾನ ಕುಟುಂಬ ಅನೇಕ ಬಾರಿ ಹೇಳೇನಿ, ಕಾಯಕ ಯೋಗಿ ಮಣ್ತನ. ಈಗೂ ಹೋಗ್ರಿ ನಂದನವನ ಬೆಂಗಳೂರಾಗ ಅನ್ನಂ ಸಾರಂ ರೊಟ್ಟಿ ಸಿಗತೈತಿ. ಹಸಿದವಂಗ ಅನ್ನ ನೀಡು ಬಸವಣ್ಣನ ವಚನದೊಂದಿಗೆ ಇವತ್ತು ಸಾವಿರಾರು ಕೋಟಿಯ ಬಿ ಎಲ್ ಡಿ ಸಂಸ್ಥೆಯನ್ನ ಇವತ್ತು ನಿರ್ವಹಿಸಿಕೊಂಡು ಹೋದಂಥ ಹಳೆಯ ತಲೆಮಾರಿನ ಜನ ಪಾಪ ದಾನ ಧರ್ಮದ ಮುಖಾಂತರ ಆ ಸಂಸ್ಥೆಯನ್ನ ಕಟ್ಟಿದ್ರು. ಅದನ್ನು ಮುಂದುವರಿಸಿಕೊಂಡು ಹೋಗೋದು ಬಹಳ ಇಂಪಾರ್ಟೆಂಟ್ ಅಲ್ರಿ. ಅದರ ಚುಕ್ಕಾಣಿ ಹಿಡಿದಂಥ ಎಂ ಬಿ ಪಾಟೀಲ್ ಏನು ಪ್ಲ್ಯಾನ್ ಹಾಕ್ಯಾರ ಗೊತ್ತೈತೇನ್ರಿ? ಪ್ರಚಾರ ಸಮಿತಿ ಅಧ್ಯಕ್ಷ ಆದ ತಕ್ಷಣ ಇನ್ನು ಸಾಧ್ವಿ ಬಂದದಂದ್ರ ಕರ್ನಾಟಕದಾಗೂ ಒಂದು ಮತ್ತೊಂದು ಸಾಧ್ವಿ ತಯಾರು ಮಾಡ್ಬೇಕಿರಲ್ಲ. ಅದಕ್ಕೆ ಭಾಳ ತಲೆ ವಿಚಾರ ಮಾಡ್ಕೊಂಡ ಗೌಡ್ಕಿ ಮನೆತನದಾಕಿ ಮಹಾರಾಷ್ಟ್ರದ ಮಗಳು ಬಿಜಾಪುರದ ಸೊಸಿ, ಮಹಾರಾಷ್ಟ್ರದ ಮಗಳು ಬಿಜಾಪುರದ ಸೊಸಿ, ಅವಳನ್ನ ಇವತ್ತು karnataka ರಾಜ್ಯ K P C C Congress ಪಕ್ಷದ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಸಿದ್ದರಾಮಯ್ಯ ಮತ್ತು ಈ ಎಂ ಬಿ ಪಾಟೀಲ್ ಚರ್ಚೆ ಮಾಡಿ ಡಿ ಕೆ ಶಿವಕುಮಾರ್ ಜೊತೆ ಸಮಾಲೋಚನೆ ಮಾಡಿ ದೆಹಲಿ ಹೈಕಮಾಂಡ್ ಜೊತೆ ಚರ್ಚೆ ಮಾಡಿ ಒಂದು ಆದೇಶ ಪತ್ರ ಕೊಡ್ತಾರ. ಆದೇಶ ಪತ್ರ ಹಾಕಾಕತ್ತ ನೋಡ್ರಿ. ಇನ್ನು ಅವಳೆ ಯಾರು? ಗೌಡ್ಕಿ ಮಣ್ತಂದಾಕಿ ಗೀತಾಂಜಲಿ ಪಾಟೀಲ್ ಸಹೋದರಿ, ಅವ್ರ ಬಗ್ಗೆನೂ ಹೇಳ್ಬೇಕಿರಲ್ಲ ಹಿನ್ನೆಲೆ.
ಯಾವ ಮನೆತನದಿಂದ ಬಂದರು, ಹೆಂಗೆ ಬಂದರು, ಈ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷಕ್ಕೆ ಎಂ ಬಿ ಪಾಟೀಲ್ ಅವ್ರು ಹೆಂಗೆ ತಂದರು, ಯಾತಕ್ಕಾಗಿ ತಂದರು, ಯಾವ್ಯಾವ ಭಾಷೆ ಮಾತಾಡ್ತಾರ, ಯಾವ್ಯಾವ ಸಾಮಾಜಿಕ ಚಟುವಟಿಕೆ ಮುಖಾಂತರ ಇವತ್ತು ಗೀತಾಂಜಲಿ ಪಾಟೀಲ್ ಯಾವುದೇ ಪ್ರಚಾರ ಸದ್ಗದ್ದಲಿಲ್ದ ಇವತ್ತು ಕರ್ನಾಟಕಾದ್ಯಂತ ಪ್ರತಿಯೊಂದು ಸ್ವಾಭಿಮಾನ ಕುಟುಂಬಕ್ಕೆ ಚಿರಪರಿಚಯದ ಆದಂಥ ಮನೆ ಮಗಳಾಗಿ ಇವತ್ತು karnataka ರಾಜ್ಯದ ಕೆ ಪಿ ಸಿ ಸಿ ಪ್ರಧಾನ ಕಾರ್ಯದರ್ಶಿ ಅಂತ ಮಹತ್ವದ ಹುದ್ದೆಯನ್ನು ಅಲಂಕರಿಸುತ್ತಾ ಇವತ್ತು ಆದೇಶ ಪತ್ರದ ಪ್ರಕಟಣೆಯನ್ನು ನಂಬರ್ ಒನ್ ಚಾನಲ್ ಮುಖಾಂತರ ಬಿಡಾಕತ್ತ ನೋಡ್ರಿ. ಎಂ ಬಿ ಪಾಟೀಲ್ ಮುಖ್ಯಮಂತ್ರಿ ಆಗಬೇಕಾದ್ರೆ ಕಸರತ್ತು ಮಾಡ್ಬೇಕಾಕೈತ್ರಿ ಯಾವುದೇ ಪಕ್ಷದವರಾಗಲಿ. ಆದ್ರ ಮಹಿಳೆಯರನ್ನ ತಯಾರು ಮಾಡಿ ಅರಿಶಿನ ಕುಂಕುಮ ಕಾರ್ಯಕ್ರಮ ಇನ್ನು ಪ್ರಾರಂಭ ಆಗೋದು ಬೀದರ್ದಿಂದ ಮೈಸೂರುವರೆಗೆ ಗೀತಾಂಜಲಿ ಪಾಟೀಲ್ ನೇತೃತ್ವದಾಗ ನೂರಾರು ಹೆಣ್ಮಕ್ಕಳ ಇನ್ನು ಮನೆ ಮನೆ ಹೋಗಿ ಈ ಹೆಣ್ಮಕ್ಕಳನ್ನ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಗಳನ್ನು ಹೇಳಿ ರಾಜ್ಯದ ಚುಕ್ಕಾಣಿ ಹಿಡಿಯುವಲ್ಲಿ ಗೀತಾಂಜಲಿ ಪಾಟೀಲ್ನ ಇನ್ನು karnataka ರಾಜ್ಯದ ವಕ್ತಾರ ಮಾಡ್ತಾರೋ, ಇನ್ನು ಅಕ್ಟೋಬರ್ದಲ್ಲಿ ತೆರವಾದಂಥ ಎಮ್ ಎಲ್ ಸಿ ಸ್ಥಾನಕ್ಕೆ ನಾಮಕರಣ ಮಾಡ್ತಾರೋ, ಇನ್ನು ಎಂ ಬಿ ಪಾಟೀಲ್ ಅವ್ರ ತಲೆಯಾಗಿಂದ ವಿಚಾರ ನಾವ್ ಹೆಂಗೆ ಹೇಳೋಣ್ರಿ? ಎಂ ಬಿ ಪಾಟೀಲ್ರದೊಂದು ಯಾವಾಗಲೂ ವಿಶ್ವಾಸ, ಒಂದು ತತ್ವಜ್ಞಾನದ ಒಂದು ವಚನ ರೀ. ಮಾಡತ್ತನಂದ್ರೆ ಮಾಡೇ ತೀರು ವ್ಯಕ್ತಿ. ಎಷ್ಟೋ ವರ್ಷಗಳಿಂದ ನೀರಿಲ್ಲದ ಬಿಜಾಪುರ ನೀರ್ನ್ಯಾಗ ತೇಲಾಕತೈತಿ. ಯಾರು ಮಾಡಿದ್ರು ಇಚ್ಛಾಶಕ್ತಿ ಬೇಕ್ರಿ ಮಾಡ್ಬೇಕಾದ್ರ. ಸಾವಿರಾರು ಕೋಟಿ ಸರ್ದಾರ್ಗಳವ್ರು, ನೂರಾರು ಕೋಟಿ ದೇವ್ರವ್ರಿಗೆಲ್ಲ ತಂದು ಕೊಟ್ಟಾನ. ಅವ್ರು ಯಾವುದೇ ಒಂದು ನಯಾ ಪೈಸದ ಅಪೇಕ್ಷೆ ಇಲ್ಲದ ಇವತ್ತು ಜಲಸಂಪನ್ಮೂಲ ಅಂತ ಮಹತ್ವವಾದ ಮುಖ್ಯಮಂತ್ರಿನ ಬಿಟ್ಟರೆ ಎರಡನೇ ಖಾತೆ ಜಲಸಂಪನ್ಮೂಲ ಇವತ್ತು ಗೃಹ ಮಂತ್ರಿ ಸಹಿತ ಆಗಿ karnataka ರಾಜ್ಯದಾಗ ಒಬ್ರಿಗೂ ಅನ್ಯಾಯ ಮಾಡಲ್ದಂಥ ವ್ಯಕ್ತಿ ಅಂದ್ರೆ M B Patil. M B Patil ಕುಟುಂಬದ ಮನೆತನದ ಹಿನ್ನೆಲೆ ಸ್ಟೋರಿ ಈಗಾಗಲೇ ಅನೇಕ ಬಾರಿ ಹೇಳೇನಿ. ಅವ್ರ ಮನೆತನದ ಸ್ಟೋರಿ ಇನ್ನೂ ಪದೇ ಪದೇ ಹೇಳೋದು ಅವಶ್ಯಕತೆ ಇಲ್ಲ. ಅವ್ರ ಸಹೋದರ ಸುನೀಲ್ ಗೌಡ ಪಾಟೀಲ್ ಇವತ್ತು ಮೇಲ್ಮನೆಗೆ ಎಷ್ಟು ಸಾದಾ ಸೀದಾ ಬಂದು ಹಾಜರಾಕಾರ ನೋಡ್ರಿ, ಎಷ್ಟು ನಯ ವಿನಯ ಮಾತಾಡೋದು ನೋಡ್ರಿ. ಇಂಥವೆಲ್ಲ ಶಾಸಕರು ಇನ್ನು ಮುಂದಿನ ಎರಡು ಸಾವಿರದ ಇಪ್ಪತ್ತ್ಮೂರಾಗ ಚುಕ್ಕಾಣಿ ಹಿಡಿತಾರ. ಯಾವುದೇ ಜಾತಿ ಧರ್ಮ ಎಂ ಬಿ ಪಾಟೀಲ್ ಅವ್ರ ಮನೆಯಲ್ಲಿ ಇಲ್ಲ. ಇದೆ ಅಂತ ನೋಡ್ರಿ. ಎಲ್ಲ ಜಾತಿಯವರು ಬರ್ತಾರ್ರಿ, ಕ್ರಿಶ್ಚಿಯನ್ರು ಬರ್ತಾರ, ದಲಿತರು ಬರ್ತಾರ, ಮುಸಲ್ಮಾನರು ಬರ್ತಾರ. ಎಲ್ಲ ಜಾತಿಯವರು ಬಂದ್ರು ಸಾಮೂಹಿಕ ಸಹಭೋಜನ ಎಲ್ಲಿ ನೋಡೇರಿ? ಎಲ್ಲರೂ ಕೂಡಿ ಉಣ್ಣೋದು ಅದು ಕೇವಲ ಎಂ ಬಿ ಪಾಟೀಲ್ ಅವ್ರ ಮನ್ಯಾಗ ಮಾತ್ರ ನೋಡ್ಬೋದು ನೀವು. ಎಲ್ಲಿ? ಸದಾಶಿವನಗರದ ನಂದನವನದಾಗ ನೋಡ್ಬೋದು, ಬಿಜಾಪುರದಾಗ ಬಬಲೇಶ್ವರದಾಗ ನೋಡ್ಬೋದು. ಈಗೂ ನೋಡ್ರಿ ಜ್ವಲಂತ ಸಾಕ್ಷಿ ಹೇಳಾಕತ್ತಾನ. ಏನು ಎಂ ಬಿ ಪಾಟೀಲ್ ಅವ್ರ ಬಗ್ಗೆ ಭಾಳ ಹೇಳಾಕತ್ತಾನ ಕಾಕ ಅಂದ್ರೆ ಇಂಥ ಮನೆತನಗಳು ಸಿಗೋದು ಭಾಳ ಕಡಿಮೆ. ಇಂಥ ಮನೆತನಗಳದ ಇತಿಹಾಸ ಹೇಳಬೇಕು. ಅಂಥ ಮನೆತನನ ಗೀತಾಂಜಲಿ ಪಾಟೀಲ್ ಅವರ ಮನೆತನ. ಇಂಥ ಸ್ವಾಭಿಮಾನ ಕುಟುಂಬಗಳ ಒಂದಾದು ಅಂದ್ರೆ ಸ್ವಾಭಿಮಾನದ ಜನ ಲಕ್ಷಾಂತರ ಕೋಟ್ಯಾಂತರ ವೋಟ್ ಬ್ಯಾಂಕ್ ಆಗಿ ಮುಂದೆ ಎರಡು ಸಾವಿರದ ಇಪ್ಪತ್ತ್ಮೂರದಾಗ ಪರಿಣಾಮ ಹೆಂಗೆ ಬೀರ್ತೈತೆ ಅನ್ನೋದ ಇವತ್ತು ಗೀತಾಂಜಲಿ ಪಾಟೀಲ್ ಬಗ್ಗೆ ಒಂದು ಸಣ್ಣ ಸ್ಟೋರಿ ತೊಗೊಂಬಂದನ್. ಈ ಗೌಡ್ಕಿ ಎಲ್ಲವಳು, ಗೌಡ್ಕಿ ಮಾವ ಏನಿದ್ರು ಈ ಗೌಡ್ತಿ ಇವತ್ತು ರಾಜ್ಯಭಾರ ಆಳಾಕಿನ ಮುಂದೆ ತಯಾರಾಗಿ ಬಬಲೇಶ್ವರದಿಂದ ಹಿಡಿದು ಗುಲ್ಬರ್ಗ ಬಿಜಾಪುರದಿಂದ ಹಿಡಿದು ಹೆಣ್ಮಕ್ಳನ್ನ ಸಂಘಟನೆ ಮಾಡ್ಕೋತ ಹೋದ್ಲಂದ್ರ ಇವತ್ತು ಲಕ್ಷಾಂತರ ರ್ಯಾಲಿಗಳು ಪ್ರಿಯಾಂಕಾ ಗಾಂಧಿ ಬಂದಿಲ್ಲಿ ಇವತ್ತು ತಳ ಊರುವಂಥ ಪರಿಸ್ಥಿತಿ ಆಕೈತಿ. ಅದನ್ನು ಮಾಡುವಂಥ ಶಕ್ತಿ, ಮಾಡುವಂಥ ವಿದ್ಯೆ, ಮಾಡುವಂಥ ಮಾತುಗಾರಿಕೆಯ ಶೈಲಿ, Kannada, ಹಿಂದಿ, ಇಂಗ್ಲೀಷ್ ಮೂರು ಶಬ್ದ ನಿರಗ್ರಳವಾಗಿ ಫೈರ್ ಬ್ರ್ಯಾಂಡ್ ಆಗಿ ಕಾಂಗ್ರೆಸ್ ಪಕ್ಷದ ಮುಂದಿನ ವಕ್ತಾರಾಗಿ ಶಾಸಕಿಯೂ ಸಹಿತ ಆಗಿ ಉನ್ನತ ಸ್ಥಾನ ಪಡೆಯುವಲ್ಲಿ ಗೀತಾಂಜಲಿ ಪಾಟೀಲ್ ಎತ್ತಿದ ಕೈ. ಅದಕ್ಕೆ ಎಂ ಬಿ ಪಾಟೀಲ್ ಅವರ ಅಭಯ ಹಸ್ತ ಗೀತಾಂಜಲಿ ಪಾಟೀಲ್ ಅವರ ತಲೆ ಮೇಲೆ ಐತ್ರಿ. ಇನ್ನು ಇವ್ರು ಯಾರು, ಇವ್ರ ಮಾವ ಏನಿದ್ರು ಇದನ್ನ ಹೇಳ್ಬೇಕ್ರಲ್ಲ. ಇನ್ನು ಜಾಲಗಿರಿದ ಇತಿಹಾಸ, ಈ ಗೌಡ್ಕಿ ಮಣಿತನ, ಅದ್ರ ಬಗ್ಗೆ ಒಂದು ಸಂಕ್ಷಿಪ್ತ ಹೇಳ್ತಾನೆ ಕೇಳ್ರಿ. ಸಮಾಜ ಸೇವೆಗೂ ಜೈ, ರಾಜಕಾರಣಕ್ಕೂ ಸೈ. ಜಾಲಗಿರಿ ಗೌಡ್ಕಿ ಮಣಿತನ. ರಾಜಕಾರಣದಲ್ಲಿ ಏನಾದರೂ ಸಾಧನೆ ಮಾಡಬೇಕು, ಮಿಂಚಬೇಕು ಎನ್ನುವ ಆಸೆ ಪ್ರತಿಯೊಬ್ಬರಿಗೆ ಇದ್ದೇ ಇರುತ್ತೈತ್ರಿ. ಅಂದ ಹಾಗೆ ವಿಜಾಪುರ ಜಿಲ್ಲೆಯ ತಿಕೋಟಾ ತಾಲೂಕಿನ ಜಾಲಗೇರಿ ಗ್ರಾಮದ ಈ ಮನೆತನ ವಿಜಾಪುರ ಜಿಲ್ಲೆಯ ರಾಜಕಾರಣದಲ್ಲಿ ಮಿಂಚಬೇಕಿತ್ತು. ಈ ಮನೆತನದ ಹಿರಿಯಗೌಡರು ಮಾಡಿದ ಪರೋಪಕಾರ, ಅವರಿಗಿದ್ದ ರಾಜಕೀಯ ಬಲಗಳು ಈ ಮನೆತನದ ಒಬ್ಬರನ್ನ ಇಷ್ಟೊತ್ತಿಗೆ ಸಚಿವ ಸ್ಥಾನದಲ್ಲಿ ನಿಲ್ಲಿಸಬೇಕಿತ್ತು. ಆದರೆ ಈ ಮನೆತನದ ಗೌಡರು ಸಮಾಜ ಸೇವೆ, ಬಡವರ ಮೇಲಿನ ವಾತ್ಸಲ್ಯ, ಅನ್ನದಾಸೋಹ ನಮಗೆ ಮುಖ್ಯ, ರಾಜಕಾರಣವಲ್ಲ ಎನ್ನುವ ಮನೋಭಾವ ಹೊಂದಿದ್ದರ ಪರಿಣಾಮ ಈಗಲೂ ಈ ಮನೆತನ ಎಲೆಮರೆಯ ಕಾಯಿಯಂತೆ ಉಳಿದಿದೆ. ಆದರೆ ಇದೇ ಮನೆತನದ ಹೆಣ್ಣು ಮಗಳೊಬ್ಬಳು ಈಗ ತಮ್ಮ ಸಾಮಾಜಿಕ ಕಳಕಳಿ ಸೇವೆಯಿಂದ ರಾಜಕೀಯ ರಂಗದಲ್ಲಿ ಮಿಂಚುತ್ತಿದ್ದಾಳೆ. ಅವರೇ ಜಾಲಗಿರಿ ಊರಿನ ಗೌಡ್ಕಿ ಮನೆತನದ ಹೆಣ್ಣು ಮಗಳು ಗೀತಾಂಜಲಿ ಪಾಟೀಲ್. ಹೌದು, ತಿಕೋಟ ಭಾಗದಲ್ಲಿ ಗೀತಾಂಜಲಿ ಪಾಟೀಲ್ ತಮ್ಮದೇ ಸಾಮಾಜಿಕ ಕಳಕಳಿ ಸೇವೆ, ಬಡ ಹೆಣ್ಣು ಮಕ್ಕಳ ಮೇಲಿನ ವಿಶೇಷ ಕಾಳಜಿಯಿಂದಾಗಿ ಮನೆ ಮಾತಾಗಿದ್ದಾರೆ. ಸಮಾಜ ಸೇವಕಿ, ರಾಜಕೀಯ ಮಹಿಳಾ ಮುಖಂಡೆ ಗೀತಾಂಜಲಿ ಪಾಟೀಲ್ ಅವರ ಬಗ್ಗೆ ಹೇಳುವುದಕ್ಕೂ ಮೊದಲು ಅವರ ಮನೆತನ, ಆ ಒಬ್ಬ ಹಿರಿತಲೆ ಹಿರಿಗೌಡರ ಬಗ್ಗೆ ಹೇಳಲೇಬೇಕು. ಅವರೇ ದಿವಂಗತ ಅಪ್ರಾಯಗೌಡ ಪಾಟೀಲ್. ಬಡವರ ಬಾಯಲ್ಲಿ ಸದಾ ಬಾಬಾ ಎಂದು ಕರೆಸಿಕೊಂಡವರು ಇದೇ ಅಪ್ರಾಯಗೌಡ ಪಾಟೀಲ್ ಅವರು. ಹತ್ತೊಂಬತ್ತು ನೂರ ಅರವತ್ತರ ವೇಳೆಯಲ್ಲಿ B A under degree education ಪಡೆದಿದ್ದವರು. ತಿಕೋಟ ಭಾಗದಲ್ಲಿ ಬೆರಳೆಣಿಕೆ ವಿದ್ಯಾವಂತರಲ್ಲಿ ಅವರೇ ಮುಂದಿದ್ದರು. ಈಗಿನ ಸಂದರ್ಭದಲ್ಲಿ ಕಾಲೇಜಿನ ಬೋರ್ಡ್ ಮೇಲೆ ಇಷ್ಟೇ ಮಾರ್ಕ್ಸ್ ತೆಗೆದುಕೊಳ್ಳುತ್ತೇನೆ ಎಂದು ಬರೆದು ಬಂದು ಚಾಲೆಂಜಿನಿಂದ ವಿದ್ಯಾರ್ಥಿಗಳು ಮಾರ್ಕ್ಸ್ ತೆಗೆದುಕೊಳ್ಳಬೇಕಿತ್ತು. ಆಗಿನ ಟೈಮ್ದಲ್ಲಿ ಇಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಿತ್ತು. ಹಾಗೊಂದು ವೇಳೆ ಜಸ್ಟ್ ಪಾಸಾದವರು ಕಲೆಕ್ಟರ್ ನೌಕರಿ ಸಿಕ್ಕು ಬಿಡ್ತಿತ್ತು. ಆದರೆ ಈ ಅಪ್ರಾಯಗೌಡ ಬೋರ್ಡ್ ಮೇಲೆ ನೂರಕ್ಕೆ ನೂರು ಮಾರ್ಕ್ಸ್ ತೆಗೆದುಕೊಳ್ಳುತ್ತೇನೆ ಎಂದು ಬರೆದು ನೂರಕ್ಕೆ ನೂರು ಮಾರ್ಕ್ಸ್ ತೆಗೆದಿದ್ದರು ಅನ್ನೋದೇ ಅಚ್ಚರಿಯ ವಿಚಾರ ಅಲ್ಲವೇ? ಹಾಗಾದರೆ ಸರ್ಕಾರವೇ ನೀವು ಕಲೆಕ್ಟರ್ ಆಗಿ ಬನ್ನಿ ಅಂತ ಜಾಲಗೇರಿ ಊರಿಗೆ ಬಂದು ಗೌಡರ ಮನೆಯೆದುರು ಸರ್ಕಾರಿ ಕಾರುಗಳು ಬಂದು ನಿಂತವಂತೆ. ಆದರೆ ಗೌಡರು, ನಾವು ಗೌಡ್ಕಿ ಮಣ್ತಂದವರು, ಏನಿದ್ದರೂ ಆಳುವ ಮಂದಿ, ನೌಕರಿ ಮಾಡೋ ಮಂದಿ ಅಲ್ಲ, ನಾವು ಅಂಥ ಮನೆಗೆ ಬಂದಿದ್ದ ಕಲೆಕ್ಟರ್ ನೌಕರಿಯನ್ನೇ ರಿಜೆಕ್ಟ್ ಮಾಡಿ ಸರ್ಕಾರಿ ಅಧಿಕಾರ ಒಲ್ಲೆ ಎಂದಿದ್ದಂಥ ಗೌಡ್ಕಿ ಮನೆತನ ಇನ್ನು ತಾವು ಇನ್ನೊಂದು ಕಲ್ತಿದ್ದೇನೆ ಎನ್ನುವ ತಮ್ಮ ಕೂಡ ಈಗ ಅಪ್ರಾಯ್ ಗೌಡರಲ್ಲಿ ಇಲ್ಲದ್ದರಿಂದ ಇದ್ದಿದ್ದರಿಂದ ಅಷ್ಟು ಸುಲಭವಾಗಿ ಯಾರ ಮಾತನ್ನು ಕೇಳ್ತಾ ಇರಲಿಲ್ಲ. ಒಲಿದು ಬಂದ ರಾಜಕಾರಣವನ್ನು ತಮ್ಮಿಂದ ದೂರವಿಟ್ಟ ಗೌಡರು ಇನ್ನು ರಾಜಕಾರಣಕ್ಕೂ ಗೌಡರಿಗೂ ಅಷ್ಟಕ್ಕಷ್ಟೇ. ಜಾಲಗಿರಿ ಗೌಡರಾಗಿದ್ದ ಅಪ್ರಾಯಗೌಡ ಮನೆತನ ಸುತ್ತ ಹದಿನಾಲ್ಕು ಹಳ್ಳಿಗಳ ಜನ ಕೇಳ್ತಿದ್ರು. ಕೇವಲ ಅಲ್ಲಿ ಹಳ್ಳಿ ಅನ್ನೋದಕ್ಕಿಂತ ಆಗಿನ ಸಮಯದಲ್ಲಿ ಒಂದು ಮತಕ್ಷೇತ್ರದ ಜನರೇ ಅಪ್ರಾಯಗೌಡ ಮಾತು ಕೇಳ್ತಿದ್ರು. ಅಪ್ರಾಯಗೌಡರು ಇಂಥವರಿಗೆ ಮತ ಹಾಕಬೇಕು ಅಂತ ಒಮ್ಮೆ ಜನರಿಗೆ ತಲುಪುವ ಹಾಗೆ ಹೇಳಿದರೆ ಸಾಕು, ಅಷ್ಟು ಮತಗಳು ಫಿಕ್ಸ್. ಹೀಗಾಗಿ ವಿಜಯಪುರ ಜಿಲ್ಲೆಯ ಹಿರಿಯ ರಾಜಕಾರಣಿಗಳೆಲ್ಲ ಅಪರಾಯಗೌಡರಿಗೆ ಆಪ್ತರಾಗಿದ್ದರು. ಇನ್ನು ಬಬಲೇಶ್ವರ ಮತಕ್ಷೇತ್ರದಲ್ಲಿ ಗೆದ್ದು ಬರಬೇಕು ಅಂದರು ಅಂತ ರಾಜಕಾರಣಿಗೆ ಅಪರಾಯಗೌಡರ ಆಶೀರ್ವಾದ ಬೆಂಬಲ ಇರಬೇಕಿತ್ತು. ಹೀಗೆ ಅಪರಾಯಗೌಡರು ರಾಜಕಾರಣದಲ್ಲಿ ಸಕ್ರಿಯರಾಗಿದ್ದ, ರಾಜಕೀಯವಾಗಿ ಪವರ್ಫುಲ್ ಆಗಿದ್ದರು. ಒಂದರ್ಥದಲ್ಲಿ ರಾಜಕೀಯ ಚಾಣಾಕ್ಷ, ಸಿಂಪಲ್ ಆಗಿ ಹೇಳಬೇಕಾದರೆ ಕಿಂಗ್ ಮೇಕರ್ ಆಗಿದ್ದರು ಅಪರಾಯಗೌಡರು. ಇಂಥ ಅಪರಾಯಗೌಡರು ಒಂದು ಪಂಚಾಯಿತಿ ಎಲೆಕ್ಷನ್ ಎತ್ತರೆ ಅವಿರೋಧ ಆಗ್ತಿದ್ರು. ಹದಿನಾಲ್ಕು ಹಳ್ಳಿಗಳ ಮಂಡಳ ಪಂಚಾಯಿತಿ ಅಧ್ಯಕ್ಷರಾಗಿದ್ದರು. ಆದರೆ ಅಪ್ರಾಯಗೌಡರಿಗೆ ಅದೆಂಥ ಹೃದಯ ವೈಶಾಲ್ಯತೆ, ಅದೆಂಥ ಸ್ವಾಭಿಮಾನ ಇತ್ತು ಎಂದರೆ ಮರುಕ್ಷಣವೇ ಆ ಮಂಡಳ ಪಂಚಾಯಿತಿ ಅಧಿಕಾರವನ್ನು ಸಿದ್ದಣ್ಣ ಸಕರಿ ಅನ್ನೋರಿಗೆ ಧಾರೆ ಎರೆದು ಬಿಟ್ಟಿದ್ದರು. ಮಾಜಿ ಸಚಿವ ಎಂ ಬಿ ಪಾಟೀಲ್ ಅವರ ತಂದೆಯು ಅಪ್ರಾಯಗೌಡರ ಜೊತೆ ಒಡನಾಟಿ ಸಂಬಂಧ. ನೋಡ್ರಿ, ಗೌಡ್ಕಿ ಗೌಡ್ಕಿ ಮನೆತನ ಹೆಂಗೆ ಕೂಡ್ತಾವ, ಇದು ಭಾಳ ಇಂಪಾರ್ಟೆಂಟ್ ಐತಿ ಇಲ್ಲಿ. ಇದ್ರದ್ದು ಡೀಟೇಲ್ಸ್ ಹೇಳ್ಬೇಕಾದ್ರೆ ಇನ್ನೂ ಭಾಳ ಐತಿ. ಗೌಡ್ರ ಮೂರನೇ ಕುಡಿ ರೇವಣ್ ಸಿದ್ದಗೌಡ ಪಾಟೀಲ್ ಕಾಂಗ್ರೆಸ್ ಪಕ್ಷ ಸೇರಿ ಪ್ರಯತ್ನಿಸಿದರು, ಆವಾಗ ಸಾಧ್ಯವಾಗಿರ್ಕಿಲ್ಲ. ಆದರೆ ಆ ಗೌಡ್ಕಿ ಮನೆತನದಿಂದ ಇವತ್ತು ಗೀತಾಂಜಲಿ ಪಾಟೀಲ್ ಇವತ್ತು ಗೌಡ್ಕಿ ಮನೆತನದಿಂದ ಬಂದು ತಮ್ಮ ಮಾವರ ಕನಸನ್ನು ನನಸು ಮಾಡಿ ಇವತ್ತು ವಿಧಾನಸೌಧ ಪ್ರವೇಶ ಮಾಡಿ karnataka ರಾಜ್ಯಕ್ಕೆ ಕಾಯಕ ಯೋಗದಂಥ ಕೆಲಸ ಮಾಡಲಿಕ್ಕೆ ಈ ಮಹಾಮಹಿಳೆ ಆಗಮಿಸ್ತಾ ಇದ್ದಾಳೆ. ಅವಳಿಗೆ karnataka ರಾಜ್ಯ K P C C Congress high command ಆದೇಶದ ಮೇರೆಗೆ ಇವತ್ತು karnataka ರಾಜ್ಯದ ಪ್ರಧಾನ ಕಾರ್ಯದರ್ಶಿ ಹುದ್ದೆ ಕೊಡ್ತಾರ. ಹಾಗಾದ್ರೆ ಈ ಮಹಿಳೆ karnataka ರಾಜ್ಯದಲ್ಲಿ ಎರಡು ನೂರ ಇಪ್ಪತ್ತ್ನಾಲ್ಕು ಕ್ಷೇತ್ರದಲ್ಲಿ ಕೆಲವು ಐದೈದು ನಿಮಿಷ ಭಾಷಣ ಮಾಡಿದ್ರೆ ಟರ್ನಿಂಗ್ ಮಾಡುವಂಥ ಶಕ್ತಿ ಈ ಗೀತಾಂಜಲಿ ಪಾಟೀಲ್ ಹತ್ರ ಐತಿ. ಅವರ ಶಕ್ತಿ, ಆ ಗೌಡ್ಕಿ ಮನೆತನದ ವ್ಯಕ್ತಿತ್ವ, ಅದೇ ಭಕ್ತಿ ಮತ್ತು ಶ್ರದ್ಧೆ, ಇದು ಕಾಯಕ ಯೋಗಿಯ ಒಂದು ಲಕ್ಷಣಗಳು. ಹೆಂಗಂತೀರಿ ಉತ್ತರ karnataka ದ ಜನತೆ? ದಕ್ಷಿಣ karnataka ದ ಸಹಿತ ಸಂಬಂಧ ಗೀತಾಂಜಲಿ ಪಾಟೀಲ್ ಅವರಿಗೆ. ಈ ಆ ಹೆಣ್ಮಗಳು ಹೆಂಗೆ ತಯಾರು ಮಾಡ್ಯಾರ ಎಂ ಬಿ ಪಾಟೀಲ್ ಅವರು. ಎಷ್ಟು ಶಾನೆ ಇರ್ಬೇಕು ಎಂ ಬಿ ಪಾಟೀಲ್ ಅವರು. ಎಂತಿಂಥ ಒಂದೊಂದು ವಸ್ತುಗಳನ್ನ ನೋಡ್ತಾರ ಅವರು. ಆದ್ರಿಂದ ಏನು ಉಪಯೋಗ ಆಕೈತಿ ಈ ಕಾಂಗ್ರೆಸ್ ಪಕ್ಷಕ್ಕಂತೇಳಿ ಗೌಡ್ಕಿ ಮನೆತನ ಸೊಸಿನ ತಂದ ಇವತ್ತು karnataka ರಾಜ್ಯಕ್ಕೆ ಮುಂದಿನ ಎರಡು ಸಾವಿರದ ಇಪ್ಪತ್ತ್ಮೂರಾಗ ಕಾಂಗ್ರೆಸ್ ಬಾವುಟ ಹಾರಿಸೋ ಸಲುವಾಗಿ ಗೀತಾಂಜಲಿ ಪಾಟೀಲ್ಗೆ ಜೈ ಅನ್ನೋ ಜನ, ಇವತ್ತು ಎಂ ಬಿ ಪಾಟೀಲ್ ಅವ್ರ ಮುಂದಿನ ಮುಖ್ಯಮಂತ್ರಿಗೆ ಸೈ ಅನ್ನೋ ಜನ ಇನ್ನು ಕೆಲವೇ ದಿನಗಳಲ್ಲಿ ಇನ್ನು ಪಾದಯಾತ್ರೆ ಮುಖಾಂತರ ಆಗಲಿ, ಮನೆ ಮನೆ ಭೇಟಿ ಮುಖಾಂತರ ಆಗಲಿ ಪ್ರವಾಸ ಪ್ರಾರಂಭ ಆಗುವುದು. ಉತ್ತರ karnataka ದಿಂದ ದಕ್ಷಿಣ karnataka ಗೀತಾಂಜಲಿ ಪಾಟೀಲ್ ಅವರ ಪ್ರತಿಭೆಯನ್ನು ಬೆಳಗೋದು. ಎಮ್ ಎಲ್ ಸಿನೂ ಆಗ್ಬೋದು, ಮಂತ್ರಿನೂ ಆಗ್ಬೋದು. ಹಂಗಾದ್ರೆ ಗೀತಾಂಜಲಿ ಪಾಟೀಲ್ ಅವರು ಏನೇನು ಹುದ್ದೆ ತೊಗೊಂಡಾರ, ಏನೇನು ಸಮಾಜ ಚಟುವಟಿಕೆ ಮಾಡ್ಯಾರ, ಸಿದ್ದರಾಮಯ್ಯ ಅವರು ಏನು ಆಶೀರ್ವಾದ ಮಾಡ್ಯಾರ, D K Shivakumar, M B Patil ಇವರು ಎಲ್ಲರೂ ಏನೇನು ಆಶೀರ್ವಾದ ಮಾಡ್ಯಾರ, ಏನೇನು ಮಾತುಕತೆ ಮಾಡ್ಯಾರ ಅನ್ನೋದು ದೃಶ್ಯ ಸಮೇತ ತೋರಿಸ್ಬೇಕಲ್ರಿ. ಅವನ್ನೆಲ್ಲ ನೋಡ್ರಿ. ಹಂಗಾದ್ರೆ ಗೀತಾಂಜಲಿ ಪಾಟೀಲ್ಗೆ ಮುಂದಿನ ಶಾಸಕಿ, ಮುಂದಿನ ಮಂತ್ರಿ ಅನ್ನೋರ ನಮ್ಮ ಕಮೆಂಟ್ ಬಾಕ್ಸ್ನಾಗ ನಿಮ್ಮ ಅನಿಸಿಕೆ ತಿಳಿಸ್ರಿ. ಮತ್ತು ಬೇರೆ ಸುದ್ದಿ ಹಂಗೆ ಬರ್ತೇನೆ ರೀ. ಲೈಕ್ ಶೇರ್ ಮಾಡ್ರಿ. ಎಂ ಬಿ ಪಾಟೀಲರಿಗೆ ಕೈ ಬಲಪಡಿಸ್ಬೇಕಂತ ತಾಕತ್ತಿದ್ದವರು ಈ ಗೌಡ್ಕಿ ಮನೆತನದ ಗೀತಾಂಜಲಿ ಪಾಟೀಲ್ ಜೊತೆ ಸಮರೋಪಾದಿಯಲ್ಲಿ ಕೂಡ್ಕೊಂಡ್ಬಿಟ್ರೆ ರಾಜ್ಯ ರಾಜಕಾರಣ ಬದಲು ಮಾಡುವಂಥ ಶಕ್ತಿ ಎಂ ಬಿ ಪಾಟೀಲ್ ಅವರ ಗೌಡ್ಕಿ ಮನೆತನ ಕೈ ತಂದ ಮೇಲೆ ಈ ಸೊಸಿ ರೀ ರೀ ಗೀತಾಂಜಲಿ ಪಾಟೀಲ್ ಆ ಸೊಸಿ ಮತ್ತು ಇವ್ರು ಎರಡು ಗೌಡ್ಕಿ ಮನೆತನ ಕೂಡಿದ್ವು ಅಂದ್ರೆ ಇನ್ನು ರಾಜ್ಯದಾಗ ರಾಜಕೀಯ ಧ್ರುವೀಕರಣ ಪ್ರಾರಂಭ ಆಕೈತಿ. ಹಂಗಾದ್ರೆ ಈ ವಿಡಿಯೋ ನಿಮಗೆ ಹೆಂಗೆ ಅನಿಸ್ತೀರಿಪ್ಪ? ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ಹಂಗಾರ ಮತ್ತೆ ಬೇರೆ ಸುದ್ದಿ ಹಂಗೆ ಬರಲ್ರಿ. ನಮಸ್ಕಾರ ರೀಪ.
ಅವ್ರು ಮಾತಾಡಿ ಹಾಕ್ರಿ, ನಾ ಟಿವ್ಯಾಗ ಹಾಕ್ತೀನಿ. ಮಾಮ ಮಾತಾಡ್ತಾ ರವಿ ನೆಡೋದು ಪ್ರತಿಯೊಂದು ಹಣ್ಣು. ಇವತ್ತು ನೇರಳೆ ಹಣ್ಣಾಗಿರ್ಬೋದು, ಮಾವಿನಕಾಯಿ ಮಾವಿನ ಗಿಡದ ಹಣ್ಣಾಗಿರ್ಬೋದು, ಮತ್ತು ಬೇರೆ ಬೇರೆ ಎಲ್ಲ ಗಿಡದ ಹಣ್ಣುಗಳನ್ನ ಅಲ್ಲಿ ಹಣ್ಣು ಬರುವಂಥದ್ದು, ಆಮೇಲೆ ಬಿದಿರು ಇರ್ಬೋದು, ಅವೆಲ್ಲ ನೆಟ್ಟರು. ಹೆಂಗೆ ಅದು ಕೂಸು ಬೆಳೀತದ, ದೊಡ್ಡದಾಗ್ತಾ ಆಗ್ತಾ ಹೋಗ್ತದಲ್ಲ, ಹಂಗೆ ಅದು ಗಿಡ ಬೆಳ್ಕೊಂತ ಬೆಳ್ಕೊಂತ ಹೋಗ್ತದೆ. ಆಮೇಲೆ ನೂರ ಹನ್ನೊಂದು ಗಿಡದಿಂದ ಬರುವಂಥ ದುಡ್ಡಿನಲ್ಲಿ ಆ ಹಣ್ಣನ್ನ ಮಾರಿ ಆ ಹುಡುಗಿಯದು ವಿದ್ಯಾಭ್ಯಾಸ, ಆ ಆ ಹುಡುಗಿಯ.